ನಮಸ್ಕಾರ ರೀ ಎಲ್ಲರಿಗೂ. ನಾವು ಹೈದ್ರಾಬಾದಿಂದ ಮತ್ತು ಧಾರವಾಡಿಗೆ ಬಂದೇವಿ, ದಾಂಡೇಲಿಗೆ ಹೊಂಟೇವಿ. ದಾಂಡೇಲಿಯಾಗಂತೂ ಈಗ ಮಸ್ತ್ ವೆದರ್, ಫುಲ್ ಚಿಲ್ಲಾಗಿತ್ತು. ಸೊ ನಮ್ಮ ತಮ್ಮನ ಮದ್ವೆಗಂತ ಬಂದೇವಿ. ಫಸ್ಟ್ ಬಂದ್ಬಿಟ್ಟು ನಾವು ರೆಸಾರ್ಟಾಗ ಚೆಕ್ ಇನ್ ಮಾಡಿದ್ವಿ. ಇಲ್ಲೆಲ್ಲ ಕಾಟೇಜಸ್. ಆಮೇಲೆ ವೆದರ್ ಅಂತೂ ಇಷ್ಟು ಸೂಪರ್ ಆಗಿತ್ತಂದ್ರೆ ಈ ಚಳಿಗಂತೂ ಫುಲ್ ಮಸ್ತ್ ಆಗಿತ್ತು. ಸೊ ನಾವು ಬಂದಿದ್ದಿಲ್ಲಿ ಸ್ಟೋನ್ವುಡ್ ಪ್ರೀಮಿಯಂ ರೆಸಾರ್ಟ್ ಅಂತ. ನೇಚರ್ ಅಂತೂ ಫುಲ್ ಸೂಪರ್ ಆಗಿತ್ತು. ನೀವು ನೋಡ್ಬೋದು ಗ್ರೀನರಿ ಎಲ್ಲ ಹೆಂಗಿದೆ ಅಂತ. ದಾಂಡೇಲಿ ಇಲ್ಲೆಲ್ಲ ಜಾಸ್ತಿನೇ ಅಡಿಕೆ ಬೆಟ್ಟ, ತೆಂಗಿನಕಾಯಿ ಗಿಡ ಎಲ್ಲ ಇವು ಜಾಸ್ತಿನೇ ಇರ್ತಾವೆ. ಸೊ ಈ ಮಸ್ತ್ ವೆದರ್ನಾಗಂತೂ ಭಾರಿ ಗ್ರೀನರಿ ಇತ್ತು. ಆಮೇಲೆ ಇದು one of the best season ಅಂತಲೇ ಹೇಳ್ಬೋದು. ನಾವೆಲ್ಲ ವೀಕೆಂಡ್ಸಿಗಂತೂ ದಾಂಡೇಲಿ ಬೆಸ್ಟ್ ಆಗಿರುತ್ತೆ ಪ್ಲ್ಯಾನ್ ಮಾಡೋಕ್ಕೆ. ಆಮೇಲೆ ಇಲ್ಲಿ ಕಾಳಿ ನದಿ ಇರೋದ್ರಿಂದನೂ ಎಲ್ಲ ರೆಸಾರ್ಟ್ ಆಲ್ಮೋಸ್ಟ್ ನದಿ ಪಕ್ಕನೇ ಹತ್ರಕ್ಕೇ ಇರುತ್ತೆ. ನೀವು ಬೋಟಿಂಗ್, ರಿವರ್ ರಾಫ್ಟಿಂಗ್ ಮಾಡೋಕ್ಕಂತೂ ಇದು ತುಂಬಾ ಚೆನ್ನಾಗಿರೋ ಜಾಗ. ಅದು ನೀರು ಭಾಳ, ಈ ಟೈಮಲ್ಲಿ ನೀರು ಭಾಳ ಇದ್ದಾಗ ರಿವರ್ ರಾಫ್ಟಿಂಗ್ ಮಾಡೋಕ್ಕಂತೂ ಭಾರಿ ಚೆನ್ನಾಗಿರ್ತೈತಿ. ಆಮೇಲೆ ಇದ ರೆಸಾರ್ಟ್ನಾಗ ಹುಡುಗರಿಗೆಲ್ಲ ಆಟ ಆಡೋಕ್ಕೂ ಇತ್ತು. ಆಟ ಆಡೋಕ್ಕಿದ್ದ ತಕ್ಷಣ ಬಿಡೋದೇ ಇಲ್ಲಲ್ಲ, ಮಸ್ತ್ ಆಟ ಆಡಿ ಆಮೇಲೆ ಇವೆಂಟಿಗೆ ರೆಡಿ ಆದ್ವಿ.
ಮೂರು ಮಂದಿ.
ಮಕ್ಕಳಿಗೆಲ್ಲ ಆಟ ಆಡಿಸಿ ಫಸ್ಟ್ ಇವೆಂಟ್ ಅಟೆಂಡ್ ಮಾಡಿದ್ದ mehendi function. So mehendi function arrangement ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ನಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲರನ್ನೂ ಮೀಟಾಗಿ ಭಾರಿ ಖುಷಿ ಆಯ್ತು. ಮತ್ತು ಎಲ್ಲ ಫ್ಲವರ್ ಅರೇಂಜ್ಮೆಂಟ್ಸ್ ಮತ್ತು ಲೈಟ್ನಿಂಗ್ ಅಂತೂ ಸಖತ್ತಾಗಿತ್ತು. ಸೊ ಮತ್ತು DJ ಮತ್ತು ಕಾಕ್ಟೇಲ್ ಪಾರ್ಟಿ ಮತ್ತು ಕೇಕ್ ಕಟ್ಟಿಂಗ್ ಕೂಡ ಇತ್ತು. ಮೆಹಂದಿ ಹಾಕಿಸ್ಕೊಳ್ಳೋದಂದ್ರಂತೂ ಹುಡುಗಿಯರಿಗೊಂದು ಹಬ್ಬನೇ ಇದ್ದಂಗೆ. ಇಲ್ಲೇ ಬಂದವ್ರಿಗೆಲ್ಲ ಒಂದು ಸ್ವಲ್ಪ ಗೇಮ್ಸ್ ಎಲ್ಲನೂ ಆಟ ಆಡ್ಸಾತಿದ್ರು.
ಆಕ್ಚುಲಿ ದೀಪಾವಳಿ. ಜಲ್ದಿ ಜಲ್ದಿ ಜಲ್ದಿ. ಎಸ್, ಎವ್ರಿಬಡಿ ಎವ್ರಿಬಡಿ, ಬೇಗ ಬೇಗ ಬೇಗ, ಕ್ವಿಕ್ಲಿ ಕ್ವಿಕ್ಲಿ. ಎಸ್ ಮ್ಯಾಮ್, ಬನ್ನಿ ಬನ್ನಿ. 10 10 10. Come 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 come.
How is the taste?
ಪಾಪ ತಮ್ಮಗಳು.
How is the ಜೋಶ್ ಅನ್ನಕತ್ತಿ.
Oh my God.
ಸೊ ನಮ್ಮ ತರುಣ್ ಎಲ್ಲರೂ ಮೆಹಂದಿ ಹಾಕಿಸ್ಕೋದು ನೋಡಿ, ನಾನು ಹಾಕಿಸ್ಕೊತೀನಿ ಅಂತ ಅವನು ಕೂಡ ಮೆಹಂದಿ ಹಾಕಿಸ್ಕೊಂಡ. ಇದನ್ನೆಲ್ಲ ಮುಗಿಸಿ ಊಟಕ್ಕಂತ ಹೋದ್ವಿ. ರಾತ್ರಿ ಡಿನ್ನರ್ ಎಲ್ಲ ಮುಗಿಸ್ಬಿಟ್ಟು ಬೆಳಿಗ್ಗೆ ಕಾಳಿ ನದಿ ಪಕ್ಕನೇ ಏನು ಬ್ರೇಕ್ಫಾಸ್ಟ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರು. ಇದು ಬಂದ್ಬಿಟ್ಟು ಡೆಕೋರೇಷನ್ ಹಲ್ದಿಗೋಸ್ಕರ. ಸೊ ಇಲ್ಲಿ ನೋಡ್ಬೋದು, ನದಿ ಎಷ್ಟು ಜೋರಂಗೆ ಹರಿಯಾತೈತಂತ. ನಾವು ಮನುಷ್ಯರು ಎಷ್ಟೇ ಪ್ರಯತ್ನ ಮಾಡಿದ್ರು, ಎಷ್ಟೇ ಎಫರ್ಟ್ ಹಾಕಿದ್ರು ಈ ನೇಚರನ್ನು ಬೀಟ್ ಮಾಡೋಕ್ಕೆ ಆಗಲ್ಲ. ನೇಚರಲ್ಲಿ ಅಷ್ಟು ಪವರ್ ಇರುತ್ತೆ. ಈ ನೇಚರಲ್ಲಿ ಇದ್ರೇನೆ ಸಾಕು, ನಿಮಗೆ ಒಂಥರ ಪಾಸಿಟಿವ್ ವೈಬ್ಸ್ ಬಂದ್ಬಿಡುತ್ತೆ. ಸೊ ನಾವಂತರೂ ನದಿ ಪಕ್ಕ ಕೂಡಿ, ನದಿ ಪಕ್ಕ, ಕಾಳಿ ನದಿ ಪಕ್ಕ ಕುಂತ ಮಸ್ತ್ ನಮ್ಮ ಬ್ರೇಕ್ಫಾಸ್ಟನ್ನು ಎಂಜಾಯ್ ಮಾಡಿದ್ವಿ. ಇದಾದ ನಂತರ ನೆಕ್ಸ್ಟ್ ರೆಡಿಯಾಗಿ ಮತ್ತೆ ಹೋದ್ವಿ ಎಂಗೇಜ್ಮೆಂಟ್ಗೆ. ಈಗ ಇವೆಂಟ್ ಬಂದ್ಬಿಟ್ಟು engagement, so ring exchange ceremony. ಈ ಇವೆಂಟ್ ಕೂಡ ತುಂಬಾ ಚೆನ್ನಾಗಾಯಿತು. ಇಲ್ಲೆಲ್ಲ ಫ್ಲವರ್ ಅರೇಂಜ್ಮೆಂಟ್ಸ್ ತುಂಬಾ ಚೆನ್ನಾಗಿತ್ತು. ಸೊ ಇದೆಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಹಳದಿ ಮತ್ತು ಸಂಗೀತ್ ಇದೆ. ಸೊ ಅದನ್ನು ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ತಗೋತೀನಿ.